Mandarthi ಮಾರಣಕಟ್ಟೆಯಂಥ ಮೇಳಗಳ ವಾಹನ ಹಗಲು ಹೋಗುವಾಗ ರಸ್ತೆಯ ಅಕ್ಕಪಕ್ಕದಲ್ಲಿ ನಿಂತವರು ಆ ವಾಹನವನ್ನು ನೋಡಿ ಕೈ ಮುಗಿತಾರೆ. ಅಂದರೆ ಆ ದೇವರನ್ನು ಆ ವಾಹನದಲ್ಲಿ ಕಾಣ್ತಾರೆ. ಕಲಾವಿದರನ್ನು ಅಷ್ಟೇ ಗೌರವದಿಂದ ಕಾಣ್ತಾರೆ. ಅನೇಕರು ಯಜಮಾನಿಕೆ ಮಾಡಿದವರು, ಅನೇಕರು ಕಲಾವಿದರು. ಯಜಮಾನಿಕೆ ಎನ್ನುವುದೇ ಒಂದು ರೀತಿ ಭಯಾನಕ ಶಬ್ದ ಅದು. ಅದರಲ್ಲಿಯೂ ಮೇಳದ ಯಜಮಾನಿಕೆ ಮಾಡುವುದು ಅಂತೇಳಿದರೆ ಅವನು ಹೊಂಡಕ್ಕೆ ಬೀಳಲಿಕ್ಕೆ ಮಾಡಿದ್ದಾನೆ ಅಂತ ಲೆಕ್ಕ. ಅದರಲ್ಲಿಯೂ ಉತ್ತರ ಕನ್ನಡದಲ್ಲಿ ಯಜಮಾನಿಕೆ ಮಾಡಿ ಯಶಸ್ಸು ಗಳಿಸಿದ್ದು ಬಹಳ ಕಷ್ಟ, ಯಾರೂ ಇಲ್ಲ. ಎಲ್ಲೋ ಕೆಲವು ವರ್ಷ ನಡೆಸಿದ್ದಿರಬಹುದು. ಕಷ್ಟ ನಿವಾರಕನು ಇಷ್ಟಾರ್ಥ ಪ್ರದಾಯಕನೂ ಆದಂತಹ ಯಕ್ಷಗಾನದ ಅಭೀಷ್ಟಾರ್ಥ ದೇವತೆ ಶ್ರೀ ಮಹಾಗಣಪತಿಯನ್ನು ಮನಸಾರೆ ಧ್ಯಾನಿಸಿ ಇವತ್ತಿನ ಕಾರ್ಯಕ್ರಮದ ಸಂಘಟಕ ಮಿತ್ರರಿಗೆ, ಅವರ ಪ್ರೋತ್ಸಾಹಕರಿಗೆ ತಲೆಬಾಗಿ ಯಕ್ಷಗಾನವನ್ನು ಉಳಿಸಿ ಬೆಳೆಸುವಲ್ಲಿ ಅತ್ಯಂತ ಶ್ರದ್ಧೆಯಿಂದ ಸದಾಕಾಲ ಯಕ್ಷಗಾನವನ್ನು ಪೋಷಿಸುತ್ತಾ ಇರುವಂತಹ ಸುಸಂಸ್ಕೃತ ಸುಸಂಬದ್ಧ ಪ್ರೇಕ್ಷಕ ಅನ್ನದಾತ ಮಹಾಪ್ರಭುಗಳಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ಕುರಿತಾಗಿ ಒಂದೆರಡು ಮಾತಾಡಬೇಕು ಅಂತ ಸಂಘಟಕರು ಕೇಳಿಕೊಂಡರು.
ಇದಾಗಲಿದ್ದೀನಿ, ಇದಾದಮೇಲೆ ಎರಡು ಪ್ರಕಟಣೆ ಅಂತ ಹೇಳಿ ಎರಡು ಓದಿ ಫಸ್ಟ್ ಇದು, ಆಮೇಲೆ ಇದು.
ಬಹುಶಃ ಇವತ್ತು ಸನ್ಮಾನಗೊಂಡಿರುವಂತಹ ಪ್ರತಿಯೊಬ್ಬರೂ ಸಹ ಸಾಧಕರು. ಅವರ ಪರವಾಗಿ ಸನ್ಮಾನವನ್ನು ಸ್ವೀಕರಿಸಿದವರು ಆ ಧನ್ಯತೆಯನ್ನು ಅನುಭವಿಸಿದರು. ಕಳೆದ 4 ತಿಂಗಳ ಹಿಂದೆ ಆತ್ಮೀಯರೆಲ್ಲರೂ ಸೇರಿ ಕಲಾವಿದ ಮಿತ್ರರಾದಂಥ ಸಂಜಯ್ ಬೆಳಿಯೂರರ ಮುಂದಾಳತ್ವದಲ್ಲಿ ಹೀಗೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂತ ಡೇಟನ್ನು ಬರೆಸಿದರು. ಬೆಳಿಯೂರಿಗೂ ನನಗೂ ಒಂದು ಅವಿನಾಭಾವವಾದಂತಹ ನಂಟು. ಅದು ಬಹುಶಃ ಯಕ್ಷಗಾನ ಕಲಾಮಾತೆ ನನಗೆ ಕೊಟ್ಟಿರುವಂತಹ ದೊಡ್ಡ ವರ ಎನ್ನುವುದಾಗಿ ನಾನು ಭಾವಿಸ್ತೇನೆ. ಯಾಕೆಂದರೆ ಒಬ್ಬ ಕಲಾವಿದನಾದವ ಒಂದು ಊರಿನಲ್ಲಿ ಪ್ರದರ್ಶನ ನೀಡುವುದು, ಸಂಭಾವನೆ ಪಡೆಯುವುದು, ತನ್ನೂರನ್ನು ತಾನು ಸೇರಿಕೊಳ್ಳುವುದು, ಅಲ್ಲಿಗೆ ಆ ಒಂದು ಸಂಬಂಧ ಮುಗಿದು ಹೋಗ್ತದೆ. ಆದರೆ ಬೆಳಿಯೂರಿಗೂ ನನಗೂ ಆ ಸಂಬಂಧ ಅಲ್ಲ. ನಮ್ಮ ಸಂಜಯ್ ಬೆಳಿಯೂರವರು ದಿವಸ ಹೇಳ್ತಾ ಇರ್ತಾರೆ, ಬೆಳಿಯೂರಿಗೆ ದತ್ತುಪುತ್ರ ನೀವು ಅಂತ. ಒಂದು ರೀತಿಯಲ್ಲಿ ಸಮಾಧಾನವೂ ಹೌದು. ಬಹುಶಃ ಇಲ್ಲಿಯ ಹೆಚ್ಚಿನ ಯಕ್ಷಗಾನ ಕಾರ್ಯಕ್ರಮಗಳಿಗೆ ನಾನು ಭಾಗವಹಿಸಿದ್ದೆ, ಆ ಧನ್ಯತೆ ಉಂಟು. ಮತ್ತು ನಮಗೆ ಉಳಿದ ಎಲ್ಲ ಕಡೆಯಲ್ಲಿಯೂ ಕಾರ್ಯಕ್ರಮವನ್ನು ನೀಡುವಾಗ ಇರಬೇಕಾದ ಜಾಗ್ರತೆಗಿಂತಲೂ ಹೆಚ್ಚು ಬೆಳಿಯೂರಿನ ಕಾರ್ಯಕ್ರಮದಲ್ಲಿ ನಾವು ಜಾಗೃತರಾಗಿರಬೇಕಾಗ್ತದೆ ಕಲಾವಿದರು.
ಯಾಕೆಂದರೆ ನಾವೆಲ್ಲ ಯಕ್ಷಗಾನಕ್ಕೆ ಸೇರಿ 30-32 ವರ್ಷವೂ ಆಗಿದೆ. ಉಳಿದ ಈಗ ಚಲಾವಣೆಯಲ್ಲಿರುವ ಕಲಾವಿದರು ನನಗಿಂತಲೂ ಕಿರಿಯರು. ಹಾಗಾದರೆ beliyoor ಮೇಳಕ್ಕೆ 200 ವರ್ಷದ ಇತಿಹಾಸ ಉಂಟು ಅಂತಾದರೆ ಇಲ್ಲಿಯ ಪ್ರೇಕ್ಷಕರು ಎಷ್ಟು ಬುದ್ಧಿವಂತರಾಗಿರಬಹುದು, ಎಷ್ಟು ಸುಸಂಸ್ಕೃತರಾಗಿರಬಹುದು. ನಾನಿವತ್ತು ಗದಾಯುದ್ಧದ ಕೌರವನನ್ನು ಇಲ್ಲಿ ನಿರ್ವಹಿಸುವಾಗ ಬಹಳ ಭಯದಿಂದಲೇ ನಿರ್ವಹಿಸಬೇಕು. ಯಾಕೆ ಕೇಳಿದರೆ, ಇವರು ಇಲ್ಲಿಯ ಪ್ರೇಕ್ಷಕರು ನನ್ನ ಕೌರವನನ್ನು ಬಹುಶಃ 8-10 ತಲೆಮಾರಿನ ನಂತರ ನೋಡ್ತಾ ಇರುವುದು ಏನು. ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರು, ಕೊಂಡದ ಕುಳಿಯವರು, ಅದಕ್ಕಿಂತಲೂ ಹಿಂದಿನವರು ಅನೇಕರು ಕಟ್ಟಿಕೊಟ್ಟಂತಹ ಪಾತ್ರವನ್ನು ಆ ಸ್ಥಳದಲ್ಲಿಯೇ ನಾವು ಪ್ರದರ್ಶನ ಮಾಡುವುದು ಅಂತ ಹೇಳಿದರೆ ನಮಗೊಂದು ರೀತಿಯ ಚಾಲೆಂಜ್ ಹೌದು, ಅದಕ್ಕಿಂತಲೂ ಅಷ್ಟೇ ಭಯವೂ ಇರ್ತದೆ. ಯಾಕೆಂದರೆ ಒಂದು ಯಕ್ಷಗಾನವನ್ನು ಪ್ರದರ್ಶನವನ್ನು ಕೇವಲ ಮನರಂಜನೆಗಾಗಿ ನೋಡುವವರಲ್ಲ ಬೆಳಿಯೂರಿನವರು. ಮಾಡುವ ಅಭಿನಯ, ಕುಣಿಯುವ ಕುಣಿತ, ಆಡುವ ಭಾಷೆ ಪ್ರತಿ ಒಂದರಲ್ಲಿಯೂ ಒಬ್ಬ ಕಲಾವಿದನಿಗಿಂತಲೂ ಹೆಚ್ಚನ್ನು ಇಲ್ಲಿಯ ಪ್ರೇಕ್ಷಕರು ತಿಳಿದಿದ್ದಾರೆ ಎನ್ನುವ ಸೂಕ್ಷ್ಮ ಪ್ರಜ್ಞೆ ನನಗಿದೆ. ಕಲಾವಿದನಿಂದ ಒಂದು ಸಣ್ಣ ದೋಷವೇ ಉಂಟಾದರೂ ಅದನ್ನು ಎತ್ತಿ ತೋರಿಸುವ ಗುಣಾಢ್ಯರು. ಅದಕ್ಕಿಂತಲೂ ದೊಡ್ಡ ಸಮಾಧಾನ ಏನು ಕೇಳಿದರೆ, ಇಲ್ಲಿಯ ಯಾವ ಪ್ರೇಕ್ಷಕನು ಯಾವುದೇ ಒಬ್ಬ ಕಲಾವಿದನ ಅಭಿನಯವನ್ನು ಮೆಚ್ಚಿದ್ದಾಗಲಿ ದೂರಿದ್ದಾಗಲಿ ಸಾರ್ವತ್ರಿಕವಾಗಿ ಹೇಳಿಕೊಳ್ಳುವುದಿಲ್ಲ. ಆ ಕಲಾವಿದನಿಗೆ ಸಂಬಂಧಪಟ್ಟಂತೆ ಅವನ ಎದುರುಗಡೆಯಲ್ಲಿ ಒಳ್ಳೆಯದಾದರೆ ಒಳ್ಳೆಯದು ಅಂತ ಹೇಳ್ತಾರೆ, ಏನಾದರೂ ಸ್ವಲ್ಪ ದೋಷ ಉಂಟು ಅಂತಾದರೆ ದೋಷ ಅಂತ ಹೇಳ್ತಾರೆ. ಇದು ನಿಜವಾಗಿ ಒಬ್ಬ ಪ್ರಬುದ್ಧ ಪ್ರೇಕ್ಷಕನಲ್ಲಿರಬೇಕಾದಂತಹ ಗುಣ. ಒಬ್ಬ ಕಲಾವಿದ ತಪ್ಪನ್ನೇ ಮಾಡಿದ, ಏನೋ ದೋಷ ಉಂಟಾಯಿತು ರಂಗದ ಅಭಿವ್ಯಕ್ತಿಯಲ್ಲಿ ಅಂತಾದರೆ ಅದನ್ನು ನೇರವಾಗಿ ಕಲಾವಿದನಿಗೆ ಹೇಳಬೇಕು. ಒಬ್ಬ ಕಲಾವಿದ ತನ್ನ ಕಲಾ ಪ್ರೌಢಿಮೆಯನ್ನು ಒಳ್ಳೆಯ ರೀತಿಯಲ್ಲಿ ಪ್ರದರ್ಶನ ಮಾಡಿದಂತಾದರೆ ಅದನ್ನೂ ಅಷ್ಟೇ ನೇರವಾಗಿ ಕಲಾವಿದನಿಗೆ ಹೇಳಬೇಕು. ಆಗ ಕಲಾವಿದನಿಗೆ ಎರಡು ರೀತಿಯ ಲಾಭ ಉಂಟು. ಒಂದು, ತಾನು ಒಳ್ಳೆಯದು ಮಾಡಿದಾಗ ಹೊಗಳಿದಾಗ ತನ್ನ ಸಾಧನೆಗೆ ಪಟ್ಟ ಶ್ರಮಕ್ಕೆ ಒಂದು ಸಾರ್ಥಕತೆ ಸಿಕ್ಕಿತು ಎನ್ನುವುದು. ಇನ್ನೊಂದು, ಪ್ರದರ್ಶನದಲ್ಲಿ ಏನಾದರೂ ಲೋಪದೋಷ ಉಂಟಾದಾಗ ಅದನ್ನು ನೇರ ನೇರ ಹೇಳಿದರೆ ಮತ್ತದನ್ನು ತಿದ್ದಿಕೊಂಡು ಮುಂದಿನ ಪ್ರದರ್ಶನದಲ್ಲಿ ಆ ತಪ್ಪು ಆಗದೇ ಇರುವ ಹಾಗೆ ನೋಡಿಕೊಳ್ಳುವುದಕ್ಕಾಗ್ತದೆ. ಕಲಾವಿದ ಕಲಾ ಪ್ರದರ್ಶನವನ್ನು ನೀಡುವಾಗ ಎಷ್ಟು ಹೊಣೆಗಾರಿಕೆ ಇರ್ತದೋ, ಒಬ್ಬ ಕಲಾವಿದನನ್ನು ಬೆಳೆಸುವಲ್ಲಿ ಪ್ರೇಕ್ಷಕರಿಗೂ ಅಷ್ಟೇ ಹಿರಿದಾದಂಥ ಹೊಣೆಗಾರಿಕೆ ಇರ್ತದೆ. ಅದನ್ನು ಇಲ್ಲಿಯ ಪ್ರೇಕ್ಷಕರು ಮಾಡ್ತಾ ಇದ್ದಾರೆ. ಅದರಲ್ಲಿಯೂ ಯಕ್ಷಗಾನ ಕಾರ್ಯಕ್ರಮ ಇದ್ದಾಗ ಸಭಾ ಕಾರ್ಯಕ್ರಮ ಮಾಡಿದರೆ ಜನರಿಗೆ ಬೇಜಾರು ಬರ್ತದೆ. ಅಯ್ಯೋ ಸಭೆಯೂ ಉಂಟಂತಲ್ಲ, ಅದು ಮುಗಿದ ಮೇಲೆ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ಆದರೆ ಇವತ್ತಿನ ಈ ಸಭಾ ಕಾರ್ಯಕ್ರಮ ಎನ್ನುವುದು ಅರ್ಥಪೂರ್ಣ ಆದದ್ದು.
ಇದೊಂದು ಯಕ್ಷ ಬಾಂಧಳದಲ್ಲಿ ದಾಖಲೆಯಾಗಿರುವಂಥದ್ದು. ಬೆಳಿಯೂರಿನವರು ಪ್ರಬುದ್ಧ ಪ್ರೇಕ್ಷಕರು, ಅಭಿಮಾನಿಗಳು ಎನ್ನುವುದು ನನಗೆ ಗೊತ್ತಿತ್ತು. ಇಷ್ಟು ಕುಶಾಗ್ರಮತಿಗಳು ಎನ್ನುವುದು ಇವತ್ತೇ ಗೊತ್ತಾದದ್ದು. ಯಾಕೆಂದರೆ ನಾವು ಈಗ ಏನನ್ನು ಅನುಭವಿಸ್ತಾ ಇದ್ದೇವೋ ಅದನ್ನು ಮಾತ್ರ ನೆನೆಸಿಕೊಂಡ್ರೆ ಪ್ರಯೋಜನ ಇಲ್ಲ. ನಮಗೆ ನಮ್ಮ ಹಳೆಯವರು ಏನನ್ನು ಕೊಟ್ಟಿಟ್ಟಿದ್ದಾರೋ, ಏನನ್ನು ಕಟ್ಟಿಟ್ಟಿದ್ದಾರೋ, ನಮಗಾಗಿ ಏನನ್ನು ಕೊಡುಗೆಯಾಗಿ ನೀಡಿದ್ದಾರೋ ಅದನ್ನು ಸ್ಮರಿಸುವುದು ಬದುಕಿನ ನಿಜವಾದ ಮೌಲ್ಯ. ನಾವೆಲ್ಲ ಇವತ್ತು ಯಕ್ಷಗಾನದಲ್ಲಿ ಕಾರಲ್ಲಿ ತಿರುಗುತ್ತೇವೆ, ಒಳ್ಳೆ ಸಂಬಳ ಪಡಿತೇವೆ, ಪ್ರತಿನಿತ್ಯ ಕಾರ್ಯಕ್ರಮದಲ್ಲಿದ್ದೇವೆ. ಇದರಲ್ಲಿ ನಮ್ಮ ಶ್ರಮ ಖಂಡಿತ ಶೂನ್ಯ. ಇದೆಲ್ಲ ಹಳೆಯ ಕಲಾವಿದರು ಕಟ್ಟಿಕೊಟ್ಟಂತಹ ಆ ಯಕ್ಷಗಾನ, ಹಳೆಯ ಕಲಾವಿದರು ಉಳಿಸಿಕೊಟ್ಟಂತಹ ಯಕ್ಷಗಾನ. ಅವರು ದುಡಿದು ದಣಿದು ಬೆವರು ಸುರಿಸಿ ಯಕ್ಷಗಾನವನ್ನು ಉಳಿಸಿದ್ರಿಂದ ಇವತ್ತು ಅದರ ಫಲವನ್ನು ನಾವು ಅನುಭವಿಸ್ತಾ ಇದ್ದೇವಷ್ಟೇ. ಹಾಗಾದರೆ ಅದಕ್ಕೆ ಸ್ಮರಣೆ ಯಾವ ರೀತಿಯಲ್ಲಿ ಇಂತಹ ಕಾರ್ಯಕ್ರಮ ಮಾಡಿದಾಗ ಇಲ್ಲಿ ಇವತ್ತು ಸನ್ಮಾನ ಎನ್ನುವುದಾಗಿ ಕರೆಸಿಕೊಂಡ ಅನೇಕರು ಈ ಪ್ರಪಂಚದಲ್ಲಿಲ್ಲ. ಆದರೆ ಅವರ ನೆನಪಿನ್ನೂ ಈ ನೆಲದಲ್ಲುಂಟು. ಇವತ್ತು ಇಂಥ ಒಂದು ಅದ್ಭುತವಾದ ವೇದಿಕೆಯಲ್ಲಿ ಸಾವಿರಾರು ಜನ ಪ್ರೇಕ್ಷಕರ ಸಮ್ಮುಖದಲ್ಲಿ ಆ ಹಿರಿಯರ ನೆನಪನ್ನು ಮಾಡಿಕೊಂಡು ಅವರ ಕುಟುಂಬದವರಿಗೆ ಈ ಸನ್ಮಾನವನ್ನು ಕೊಟ್ಟಾಗ ಯಕ್ಷಗಾನಕ್ಕಾಗಿ ದುಡಿದ ಆ ಆತ್ಮಗಳು ಎಷ್ಟು ಸಂತೋಷ ಅನುಭವಿಸಬಹುದು ಇವತ್ತು, ಆ ಮನೆತನದವರು ಎಷ್ಟು ಸಂತೋಷ ಅನುಭವಿಸಬಹುದು. ಅನೇಕರು ಯಜಮಾನಿಕೆ ಮಾಡಿದವರು, ಅನೇಕರು ಕಲಾವಿದರು. ಯಜಮಾನಿಕೆ ಎನ್ನುವುದೇ ಒಂದು ರೀತಿ ಭಯಾನಕ ಶಬ್ದ ಅದು. ಅದರಲ್ಲಿಯೂ ಮೇಳದ ಯಜಮಾನಿಕೆ ಮಾಡುವುದು ಅಂತೇಳಿದರೆ ಅವನು ಹೊಂಡಕ್ಕೆ ಬೀಳಲಿಕ್ಕೆ ಮಾಡಿದ್ದಾನೆ ಅಂತ ಲೆಕ್ಕ. ಅದರಲ್ಲಿಯೂ ಉತ್ತರ ಕನ್ನಡದಲ್ಲಿ ಯಜಮಾನಿಕೆ ಮಾಡಿ ಯಶಸ್ಸು ಗಳಿಸಿದ್ದು ಬಹಳ ಕಷ್ಟ, ಯಾರೂ ಇಲ್ಲ. ಎಲ್ಲೋ ಕೆಲವು ವರ್ಷ ನಡೆಸಿದ್ದಿರ್ಬೋದು, ಅಂದರೆ ಅದು ಇತ್ತೀಚೆಗಲ್ಲ, ತಲೆತಲಾಂತರದಿಂದಲೂ ಹಾಗೇ ಉಳಿದದ್ದು. ಉತ್ತರ ಕನ್ನಡದಲ್ಲಿ ಶ್ರೇಷ್ಠ ಕಲಾವಿದರು ಮಾತ್ರ ಇದ್ದಾರೆ ಬಿಟ್ಟರೆ ಯಜಮಾನಿಕೆಯಲ್ಲಿಯೂ ಶಾಶ್ವತವಾಗಿದ್ದದ್ದಿಲ್ಲ. ಉತ್ತರ ಕನ್ನಡದ ಶ್ರೇಷ್ಠ ಕಲಾವಿದರನ್ನು ಬಳಸಿಕೊಂಡು ದಕ್ಷಿಣ ಕನ್ನಡದ ಮೇಳಗಳು ವಿಜೃಂಭಿಸಿದೆ. ಹಾಗಾದರೆ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಅದು ಸಾಧ್ಯ ಆಯಿತು ಯಾಕೆ ಕೇಳಿದರೆ, ಅಲ್ಲಿಯ ಧಾರ್ಮಿಕವಾದಂಥ ನಂಬುಗೆ, ಧಾರ್ಮಿಕವಾದಂಥ ಒಂದು ವಿಶ್ವಾಸ, ಯಕ್ಷಗಾನದ ಕುರಿತಾಗಿರುವಂಥ ಒಂದು ಭಕ್ತಿ ಕೇವಲ ಮನರಂಜನೆಗಾಗಿ ಮಾತ್ರ ಕಾಣುವುದಲ್ಲ, ಯಕ್ಷಗಾನವನ್ನು ಶ್ರದ್ಧಾಭಕ್ತಿಯಿಂದ ನೋಡ್ತಾರೆ. ಮಂದರ್ತಿ ಮಾರಣಕಟ್ಟೆಯಂಥ ಮೇಳಗಳ ವಾಹನ ಹಗಲು ಹೋಗುವಾಗ ರಸ್ತೆಯ ಅಕ್ಕಪಕ್ಕದಲ್ಲಿ ನಿಂತವರು ಆ ವಾಹನವನ್ನು ನೋಡಿ ಕೈ ಮುಗಿತಾರೆ. ಅಂದರೆ ಆ ದೇವರನ್ನು ಆ ವಾಹನದಲ್ಲಿ ಕಾಣ್ತಾರೆ. ಕಲಾವಿದರನ್ನು ಅಷ್ಟೇ ಗೌರವದಿಂದ ಕಾಣ್ತಾರೆ. ನಮ್ಮಲ್ಲಿ ಆ ಪರಂಪರೆ ಇಲ್ಲ, ಆ ಬೆಳವಣಿಗೆ ಇಲ್ಲ. ಹಾಗಾಗಿ ಯಕ್ಷಗಾನ ಮೇಳಗಳು, ಯಜಮಾನಿಕೆಗಳು ಹೆಚ್ಚು ವರ್ಷ ನಮ್ಮಲ್ಲಿ ಬಾಳಲಿಲ್ಲ. ಹಾಗಂತ ಕಲಾವಿದ ಎಲ್ಲಿಯೂ ಸೋಲಿಲ್ಲ.
ಎಷ್ಟೋ ವರ್ಷಗಳ ಹಿಂದಿನಿಂದಲೂ ಇಲ್ಲಿಯವರೆಗಿನ ಎಲ್ಲ ಕಲಾವಿದರು ಯಕ್ಷಗಾನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನೆಲೆಯನ್ನೇ ಕಂಡುಕೊಂಡಿದ್ದಾರೆ. ಆ ರೀತಿಯಲ್ಲಿ ಇವತ್ತಿನ ಈ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮದಲ್ಲಿ ಕಿರಿಯನಾದಂತಹ ನಾನು ಆ ಹಿರಿಯ ಚೇತನಗಳನ್ನು ನೆನಪಿಸಿಕೊಂಡು ಅವರ ಕುಟುಂಬದವರಿಗೆ ಈ ಸನ್ಮಾನ ಗೌರವವನ್ನು ನೀಡುವ ಒಂದು ಸುವರ್ಣಾವಕಾಶ ನನ್ನ ಪಾಲಿಗೆ ದೊರೆತದ್ದಿದ್ದರೆ 50-60 ವರ್ಷಗಳ ಪರ್ಯಂತರವಾಗಿ ನನ್ನ ಅಪ್ಪ ಹಿರಿಯ ಕಲಾವಿದರು jalavalli ವೆಂಕಟೇಶರಾವ್ ಈ ರಂಗದಲ್ಲಿ ಅಷ್ಟು ವರ್ಷ ದುಡಿದದ್ದಕ್ಕೆ ಭಗವಂತ ಅಂತ ಹಿರಿಯರನ್ನು ಗುರುತಿಸಿ ಗೌರವಿಸುವಂಥ ಒಂದು ಭಾಗ್ಯವನ್ನು ನನಗಿವತ್ತು ಕಲ್ಪಿಸಿದ ಎನ್ನುವುದಾಗಿ ನಾನು ಭಾವಿಸ್ತೇನೆ. ಜೊತೆಯಲ್ಲಿ ಬೆಳಿಯೂರಿನ ಪ್ರಬುದ್ಧ ಪ್ರೇಕ್ಷಕರಲ್ಲಿ, ಜೊತೆಯಲ್ಲಿ ಎಲ್ಲ ಸಂಘಟಕ ಮಿತ್ರರಲ್ಲಿ ನನ್ನದೊಂದು ಸವಿನಯ ವಿಜ್ಞಾಪನೆ. ದಯವಿಟ್ಟು ನೀವು ಇದನ್ನು ಈಡೇರಿಸಲೇಬೇಕು. ಯಕ್ಷಗಾನಕ್ಕಾಗಿ ಶ್ರಮಿಸ್ತೀರಿ, ಯಕ್ಷಗಾನಕ್ಕಾಗಿ ಹೋರಾಡ್ತೀರಿ, ಯಕ್ಷಗಾನದಲ್ಲಿಯೇ ಸಂತೋಷವನ್ನು ಕಂಡುಕೊಂಡಿದ್ದೀರಿ. ಕೈಯಿಂದ ಕಳೆದುಕೊಂಡು ಸಂತೋಷವನ್ನು ಅನುಭವಿಸುವುದು ಅಂತ ಹೇಳಿದರೆ ಅದಕ್ಕೊಂದು ವಿಶೇಷವಾದ ಮನಸ್ಥಿತಿ ಎನ್ನುವುದಿರಬೇಕು. ಯಕ್ಷಗಾನವನ್ನೇ ಉಸಿರನ್ನಾಗಿಸಿಕೊಂಡಂಥ ಪ್ರೇಕ್ಷಕರಿಗೆ ಸಾಧ್ಯವೂ ಉಂಟು. ಇದರಲ್ಲಿ ಮಹಾಗಣಪತಿ ಯಕ್ಷಗಾನ ಮಂಡಳಿ beliyoor 200 ವರ್ಷದ ಇತಿಹಾಸ ಅಂತ ನಮ್ಮ ದೇವೇಂದ್ರಣ್ಣನವರು ಹೇಳಿದರು. ಎಂಥ ಒಂದು ಅದ್ಭುತವಾದ ವಿಚಾರ. ಆ ಪರಂಪರೆ ಮೇಳ ಉಂಟೋ ಇಲ್ಲವೋ, ಅದು ತಿರುಗಾಟದಲ್ಲಿ ಉಂಟೋ ಚಾಲ್ತಿಯಲ್ಲಿ ಉಂಟೋ ಪ್ರಶ್ನೆ ಅಲ್ಲ. ಆದರೆ ಆ ಒಂದು ನೆನಪಿನಲ್ಲಿ ಅಂಥ ಕಾರ್ಯಕ್ರಮಗಳನ್ನು ನೀವು ಮಾಡ್ತಾ ಇದ್ದೀರಲ್ಲ, ಇದು ನಿಜವಾಗಿ ಯಕ್ಷಗಾನಕ್ಕೆ ನೀವು ಕೊಟ್ಟಂಥ ಕೊಡುಗೆ. ಹಾಗಾಗಿ ಭವಿಷ್ಯದ ದಿನಗಳಲ್ಲಿ ನಿಮ್ಮ ಗ್ರಾಮವನ್ನು ಕಾನೂನಾತ್ಮಕವಾಗಿ ಕ್ರಮಬದ್ಧವಾಗಿ ಒಂದು ಯಕ್ಷಗಾನ ಗ್ರಾಮ ಎನ್ನುವುದಾಗಿಯೋ ಅಥವಾ ಯಕ್ಷಗಾನ ಕಲಾಗ್ರಾಮ ಎನ್ನುವುದಾಗಿ ಅದಕ್ಕೆ ಕಾನೂನಿನಲ್ಲಿಯೂ ಅವಕಾಶ ಉಂಟು. ಹಾಗಾಗಿ ಖಂಡಿತ ಇದನ್ನು ನೀವು ಘೋಷಣೆ ಮಾಡಲೇಬೇಕು. ಇಲ್ಲಿಯ ಎಲ್ಲ ಸಂಘಟಕ ಮಿತ್ರರು ಪ್ರಯತ್ನಿಸಿ ಮುಂದಿನ ದಿನಗಳಲ್ಲಿ beliyoor ಗ್ರಾಮ ಎನ್ನುವುದು ಯಕ್ಷಗಾನ ಗ್ರಾಮ ಎನ್ನುವುದಾಗಿ ಕರ್ನಾಟಕದ ಭೂಪಟದಲ್ಲಿ ವಿಜೃಂಭಿಸುವ ಹಾಗೆ ಮಾಡಬೇಕು. ಯಕ್ಷಗಾನ ಅಕಾಡೆಮಿಯ ಸದಸ್ಯನಾಗಿ ನನ್ನ ಸದಸ್ಯತ್ವದ ಮಿತಿಯಲ್ಲಿ ಇದಕ್ಕೆ ಬೇಕಾದ ಸಹಾಯವನ್ನು ನಾನು 3 ವರ್ಷ ಇರ್ತೇನೆ ಅಂತ ಹೇಳಿದ್ದಾರೆ ಅವರು. ಆ 3 ವರ್ಷದೊಳಗೆ ನೀವು ಮಾಡಿಸಿದರೆ ನನ್ನ ಮಿತಿಯಲ್ಲಿ ನಾನು ಖಂಡಿತ ನಿಮಗೆ ಸಹಾಯಕನಾಗಿರ್ತೇನೆ ಎನ್ನುವುದಾಗಿ ಹೇಳುತ್ತಾ, ಇನ್ನೂ ಇಂತಹ ಹೆಚ್ಚಿನ ಕಾರ್ಯಕ್ರಮಗಳು ನಡೆಯಲಿ, ಇಂತಹ ಸನ್ಮಾನಗಳು, ಹಿರಿಯರ ಸ್ಮರಣೆಗಳು ನಿರಂತರವಾಗಿ ನಡೆಯಲಿ, ಕಾರ್ಯಕ್ರಮಗಳಿಗೆ ಇದೇ ರೀತಿಯ ಪ್ರೇಕ್ಷಕರು ಬರಲಿ. ಆದಷ್ಟು ಕಾಲಮಿತಿಯ ಕಾರ್ಯಕ್ರಮಗಳನ್ನೇ ನಡೆಸುವ ಪ್ರಯತ್ನ ಮಾಡಿ. ಯಾಕೆಂದರೆ 2 ಗಂಟೆ ಮೇಲೆ ಹೆಚ್ಚಿನ ಜನ ಇರುವುದಿಲ್ಲ. ಆಗ 2 ಗಂಟೆ ಮೇಲೆ ಯಕ್ಷಗಾನ ಮಾಡುವವರಿಗೆ ತುಂಬ ನೋವಾಗ್ತದೆ, ಮೊದಲು ಜನ ಇದ್ದರೂ ಕೊನೆಗೆ ಜನ ಇಲ್ಲ ಅಂತ. ಆದರೆ ಇವತ್ತಿನ ಪ್ರೇಕ್ಷಕರು ಯಾರೂ ಎದ್ದು ಹೋಗುವುದಿಲ್ಲ ಎನ್ನುವ ವಿಶ್ವಾಸ ಉಂಟು.
ಯಾಕೆಂದರೆ ಒಂದು ಗ್ರಾಮದ ಬಗ್ಗೆ, ಕಲೆಯ ಬಗ್ಗೆ, ಕಲಾ ಅಭಿಮಾನದ ಬಗ್ಗೆ ನಾವು ಇಷ್ಟು ಹೇಳಿದ ಮೇಲೂ ನೀವು ಎದ್ದು ಹೋದರೆ ನನಗೇ ನೀವು ಹೊಡೆದು ಹೋದಾಗ ಆಗ್ತದೆ. ಎದ್ದು ಹೋಗುವುದಿದ್ರೂ ಮುಂದಿನ ಆಟದಲ್ಲಿ ಎದ್ದು ಹೋಗಿ, ಇವತ್ತು ದಯವಿಟ್ಟು ಎದ್ದು ಹೋಗಬೇಡಿ ಎನ್ನುವ ಕೋರಿಕೆಯೊಂದಿಗೆ ಮತ್ತೊಮ್ಮೆ ಊರಿನ ಹಾಗೂ ಸಂಘಟಕರ ಎಲ್ಲ ಆತ್ಮೀಯ ಮಿತ್ರರಿಗೆ ಮನದಾಳದ ಕೃತಜ್ಞತೆಯನ್ನು ಸಮರ್ಪಿಸಿ ನಿಮಗೆಲ್ಲರಿಗೂ ಶುಭ ಹಾರೈಕೆಯೊಂದಿಗೆ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನಂ.